Hi hello welcome to my channel. Please subscribe ಮಾಡ್ಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ಅವರಿಗೆಲ್ಲರಿಗೂ ಧನ್ಯವಾದ. ಮನಸ್ಸಲ್ಲಿ ಅವರನ್ನೇ ನೆನೆದು ಒಂದು ಸಂಖ್ಯೆ ಆಯ್ಕೆ ಮಾಡಿ, ಅವರ ಇಂದಿನ ಭಾವನೆ ತಿಳಿದುಕೊಳ್ಳಿ. ತ್ರಿಬಲ್ ಸಿಕ್ಸ್. ಈ ಕ್ಷಣ ನೀವು ಅವರನ್ನೇ ನೆನೆದು ಇದ್ದೀರಾ ಎಂದರೆ ಅವರ ಮನಸ್ಸಿನಲ್ಲೂ ನಿಮ್ಮ ನೆನಪು ಇದೆ. ಆದರೆ ಅವರು ತಮ್ಮ ಭಾವನೆಗಳನ್ನು ಬಹಿರಂಗವಾಗಿ ಹೇಳಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಒಳಗೊಳಗೆ ನಿಮ್ಮ ಬಗ್ಗೆ ಯೋಚಿಸುತ್ತಾರೆ. ನಾವು ಮತ್ತೆ ಮಾತನಾಡಬಹುದಾ, ಅವರು ನನ್ನನ್ನು ಇನ್ನೂ ನೆನೆಸಿಕೊಳ್ಳುತ್ತಾರಾ ಎಂಬ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಸುತ್ತುತ್ತಿವೆ. ತ್ರಿಬಲ್ ಏಟ್. ಅವರು ನಿಮ್ಮನ್ನು ಮರೆತಿಲ್ಲ, ಆದರೆ ತಮ್ಮ ಜೀವನದ ಜವಾಬ್ದಾರಿಗಳು, ಭಯಗಳು ಅಥವಾ ಹಳೆಯ ನೋವುಗಳು ಅವರನ್ನು ಒಂದು ಹೆಜ್ಜೆ ಹಿಂದೆ ಇಡುವಂತೆ ಮಾಡಿವೆ. ಇಷ್ಟೆಲ್ಲ ಇದ್ದರೂ ನಿಮ್ಮ ಜೊತೆಗಿನ ಕ್ಷಣಗಳು ಅವರಿಗೆ ಇನ್ನೂ ಶಾಂತಿ ಕೊಡುವ ನೆನಪುಗಳಾಗಿವೆ. ಇಂದು ಪ್ರೀತಿ ಅಲ್ಲ ಅಂತ ಹೇಳಲು ಆಗಲ್ಲ, ಆದರೆ ಸ್ಪಷ್ಟ ನಿರ್ಧಾರಕ್ಕೆ ಬರುವ ಧೈರ್ಯವು ಅವರಿಗೆ ಇನ್ನೂ ಬಂದಿಲ್ಲ. ಸ್ವಲ್ಪ ಸಮಯ, ಸ್ವಲ್ಪ ಸಹನೆ, ಎರಡು ಮನಸ್ಸುಗಳು ಒಂದಾಗುವ ಹಂತದಲ್ಲಿದೆ. ನಿಮಗೆ ಒಳ್ಳೆಯದಾಗಲಿ. God bless you. ಈ ವಿಡಿಯೋ ನಿಮಗೆ ಏನು ಅನಿಸಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಧನ್ಯವಾದ.